ಎಲ್ಲ ಹೋರಿ ವಿಡಿಯೋ ಮಾಡ್ತೀನಿ ಇವಾಗ, ಬಿಡಲ್ಲ. ಎಲ್ಲ ಹೋರಿ ವಿಡಿಯೋಸ್ ಮಾಡ್ತೀನಿ. ಹೋರಿ ಬಂದಾಗ ಜನನ ಹೇಳ್ತಾರೆ N T C Raja K D M king ಕಲಾವಿದ, ದೇವಗಿರಿ ಕಲಾವಿದ. ಬಸ್ ಲೈಕ್ ಮಾಡ್ಕೊರಿ. ಇನ್ನೊಂದು ನಲ್ವತ್ತೈದು ಜನ ಅಷ್ಟೇ ಲೈಕ್ ಮಾಡ್ಕೊರಿ. ನಾಲ್ಕು ಸಾವಿರ ಲೈಕ್ಸ್ ಕಂಪ್ಲೀಟ್ ಆಕತಿ. Welcome ನಮ್ಮ ಹಾವೇರಿ ಫ್ಯಾಮಿಲಿಗೆ ನಿಮ್ಗೆ welcome. ಸದ್ಯ ಅತಿ ವೇಗವಾಗಿ ಹೋರಿ ಹಬ್ಬ ಲೈವ್ ಮಾಡಿ ಬೆಳೆಸುತ್ತಿರುವ ಪೇಜ್ ಇದು. ಇದೆಲ್ಲ ನೀವು ನಿಮ್ಮೆಲ್ಲರ ಸಹಕಾರ ಪ್ರೀತಿಯಿಂದ ಸಾಧ್ಯ. ದಯವಿಟ್ಟು ಎಲ್ಲರೂ ಗ್ರೂಪ್ಗೆ ಲಿಂಕ್ ಶೇರ್ ಮಾಡಿ, ಲೈಕ್ ಮಾಡಿ. Thanks Vinayak bro, thank you thank you, love you bro, love you. ಯಾವ ಊರು ಬ್ರೋ? ಬ್ರೋ ನಮ್ದು ಶಿಗ್ಗಾಂವ್ ತಾಲೂಕ್ ಚಿಕ್ಕ ಬೆಂಡಿಗೇರಿ. ಪಾಪ ಯಾರಿಗೋ ಬ್ಲಡ್ ಬರ ಬ್ಲಡ್ ಬರ. ಅಣ್ಣ ಒಂದ್ ಸ್ವಲ್ಪ ಖಾಲಿ ಬರ್ತೀನಿ ಬ್ರೋ. ಹಿಂದೂ ದೊರೆ ಅವಾಗಲೇ ಬಿಟ್ಟಾರ ಬ್ರೈ, ಒಂದು ಹಿಂದೂ ದೊರೆ ಪಾಸ್ ಆಗೈತೆ ಅವಾಗ, ಆಗಲಕ್ಕ ಬಿಟ್ಟಾರ ವಿನಾಯಕ್ ಬ್ರೋ. ಅವಾಗಲೇ ಹಿಂದೂ ದೊರೆ ಹೋರಿನ್ ಬಿಟ್ಟಾರ, ಒಂದ್ ರೌಂಡ್ ಪಾಸ್ ಆಗೈತಿ ಬ್ರೋ. ಹಬ್ಬಕ್ಕೆ ಯಾವ ಊರು ಬ್ರೋ ನಿಮ್ದು? ಯಾವ ಊರು ಅಂದ್ರಲ್ಲ ನೀವು ವಿನಾಯಕ್ ಬ್ರೋ? ನಿಮ್ದು ಊರ ಹೆಸರು ನೆನಪಲ್ಲಿಲ್ಲ ನಂಗೆ ಒಮ್ಮಕ್ಲೆ. ಯಾವ ಊರು ಬಂದ್ರ ಬೆಟ್ಟಾರಿ ಇಲ್ಲೇ ಅದನ್. ಹಬ್ಬಕ್ಕೆ ಬರಾವಂತೀರಂದ್ರೆ R C B one one eight ಬಂದಿಲ್ಲ ಬ್ರೋ, ಗೊತ್ತಿಲ್ಲ ಬ್ರೋ, ಚೆಕ್ ಮಾಡ್ತಾನೆ ಬ್ರೋ. ಎನ್ ಟಿ ಸಿ ಸರ್ಕಾರ ಇನ್ನೂ ಬಿಟ್ಟಿಲ್ಲ, ವೇಟ್ ಮಾಡ್ರಿ. ಸಂತೋಷ್ ಕುಮಾರ್ ಪಾಟೀಲ್ ಬ್ರೋ ವೇಟ್ ಮಾಡ್ರಿ, ಎನ್ ಟಿ ಸರ್ಕಾರ ಬಿಟ್ಟಿಲ್ಲ. ಹುಬ್ಳಿ ಟೈಗರ್ Welcome bro, welcome welcome welcome. Akkiyalur ಏ ಬನ್ ಬನ್ನಿ ಬ್ರೋ, ನಮ್ಮೂರು ಹಿರಿಯ ಬ್ರೋ. ಬ್ರೋ ಇಲ್ಲಿ ಹಬ್ಬಕ್ಕೆ ಬರ ಅಂತ ಏನು ಸಿಗ್ಗಾವ್ ಕಾಕಂದ್ರೆ ನೀವೀಗ ಸದ್ಯ ಬಂದ್ರ ಮಿಸ್ ಮಾಡ್ಬೇಡ್ರಿ, ಭೇಟಿ ಆಗ್ರಿ. ನಾ ಹೋಗಲ್ಲ ಹಬ್ಬ ಮುಗಿಯೋವರೆಗೂ ಎಲ್ಲೂ ಹೋಗಲ್ಲ, ಆಯ್ತಾ?
ಕುಪ್ಪಿ ಅವ್ರಿಗೆ ಎರಡು ಪಾಳೆ, ಗಬ್ರಿ ಅವ್ರಿಗೆ ಒಂದ ಪಾಳೆ.
ಆಗುತ್ತಾನೆ ಅಲ್ಲಿ ಹೋಗಿ ಕೇಳ್ಕೊಂಬರಕ್ ಆಗಲ್ಲಲ್ಲ. ಪಾಳೆ ಎಷ್ಟು ದೂರ ಐತೆ ಅಂತ ಗೊತ್ತಿಲ್ಲ. ಗೈಸ್ ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡ್ಕೊಡಿ ಪ್ಲೀಸ್. ಐದ್ ಸಾವಿರ ಲೈಕ್ಸ್ ಕಂಪ್ಲೀಟ್ ಮಾಡ್ರಿ. ಫಸ್ಟ್ ಟೈಮ್ ಲೈವ್ನಾಗ ಐದ್ ಸಾವಿರ ಲೈಕ್ಸ್ ಕಂಪ್ಲೀಟ್ ಆಕೋತಿ ಇಷ್ಟು ದಿನದಾಗ.
ರಾಜನ್ ಬಿಡ್ತಾರ ಬ್ರೋ, ವೇಟ್ ಮಾಡ್ರಿ.
ರಜಾ ಇನ್ನೂ ಬಂದಿಲ್ಲ ಬ್ರೋ ಹಿಂದೆ. ಬ್ರದರ್, ಕೆ ಡಿ ಎಂ king ಇನ್ನೂ ಬಂದಿಲ್ಲ. ಬ್ರದರ್, ಅಂಗಾರ ಕರಂಜಿ ಬಂದಿದೆ ಅಂತಾರೆ, ನೋಡ್ಬೇಕು ಬ್ರದರ್.
ಬ್ರದರ್ ದೇವಿ ದೇವೇಶ್ವರ ಡಾಲಿ ಪಿಪಿನ ಆಕ್ಷನ್ ಹೋರಿನ ಇನ್ನೂ ಬಂದಿಲ್ಲ ಬ್ರದರ್ ಅದು.
Thank you brother. ಎಲ್ಲ ನಿಮ್ದ ನಿಮ್ ಸಪೋರ್ಟ್ ಇದೆ. ಐದ್ ಸಾವಿರದ ಒಂದೂರು ಲೈಕ್ಸ್ ಕಂಪ್ಲೀಟ್ ಆಯ್ತು. Thank you, thank you so much. Suresh Gokak, Suresh ಅಣ್ಣ ಬಂದ್ರು ನೋಡಿ. ಹುಬ್ಳಿ ಸುರೇಶ್ ಸುರೇಶ್ ಗೋಕಾಕ್ ಅಂತಂದು ಹುಬ್ಳಿ ಗೊತ್ತಿರ್ಬೋದು ನಿಮ್ಗೆ ಆಲ್ಮೋಸ್ಟ್. ಓಕೆ ಬ್ರೋ, ಸೇಕ್ ಮಾಡಲ್ಲ, ಜಸ್ಟ್ ಮಾತಾಡೋ ಟೈಮ್ನಾಗ ಸ್ವಲ್ಪ.
ಶ್ರೀನಂದಿ ಪಾಸ್ ಆಯ್ತು. ಕರ್ನಾಟಕ ರತ್ನ ಬಂದಿಲ್ಲ bro. N T C Ranabika Raja ಹಿಂದೆ ಈ ಪೆಂಡಲ್ ಅಲ್ಲಿ ಬರ್ತಾ ಇದೆ. ಬ್ರದರ್ ಕರ್ನಾಟಕ ರತ್ನ ಇನ್ನೂ ಬಂದಿಲ್ಲ.
ಕೇಸರಿ, ಕರ್ನಾಟಕದ ಕೇಸರಿ ನೋಡ್ರಿ, ಹೋರಿ ಬರ ಅಂತೈತಿ ಗೈಸ್. ಕೇಸರಿ ನೋಡ್ರಿ, ಜಸ್ಟ್ ಪಾಸ್ ಆತು. ಎಸ್ ಕೆ ಬ್ರದರ್ ಹೇಳ್ತಾನೆ, N T C N T C ಸರ್ಕಾರ ಹೋರಿ ಬಂದ ತಕ್ಷಣ ಹೇಳ್ತಾನೆ, ಮೆಂಬರ್ಶಿಪ್ ತಗೊಂಡು ಸಪೋರ್ಟ್ ಮಾಡಂತಾರ. ಇಷ್ಟು ಸಪೋರ್ಟ್ ಇದ ಹಬ್ಬದಾಗ ಸಿಕ್ಕಿದ್ ನನಗೆ.
ಒಂದು ಸಾವಿರ ಲೈಕ್ ಆಗ್ಬೇಕು ಬ್ರದರ್. ಫ್ರೆಂಡ್ಸ್, ಒಂದು ಸಾವಿರ ಲೈಕ್ ರೀಚ್ ಹಾಕು ಬ್ರದರ್ ನೀವು. ಬ್ರದರ್ ರಜಾ ಬರ್ತಾ ಇದೆ, ಪೆಂಡಲ್ ಇದೆ, ಅಲ್ಲಿ ಬರ್ತಾ ಇದೆ. ಇನ್ನು ಹತ್ತು ಹದಿನೈದು ಹೋರಿಯಿಂದ ಇದೆ ರಜಾ. ಎನ್ ಟಿ ಸಿ ಅದರಿಂದ ಇದೆ.
ಹೋರಿ ಬಂತ ಹೋರಿ
ಬ್ರದರ್, ನಾಯಕನ ಹಂಡ್ರೆಡ್ ಇನ್ನೂ ಬಂದಿಲ್ಲ ಬ್ರದರ್, ಇನ್ನೂ ಬಂದಿಲ್ಲ.
ಬಟ್ ಟೆಂಡರ್ ತಗೊಂತೀವಿ, ಅಲ್ಲಿ ವಿಡಿಯೋ ಏನ್ ನೆಟ್ವರ್ಕ್ ಇಶ್ಯೂ ಯಾರೋ ಒಂದು ಸಮಸ್ಯೆ ಲೈವ್ ಮಾಡಾಕ. ಟೆಂಡರ್ ತಗೊಳ್ರಿ, ಏನ್ ಇದು ಆಗಲ್ಲ, ನೆಟ್ವರ್ಕ್ ಇಶ್ಯೂ ಆಗಬಾರ್ದು. ವಿಡಿಯೋ ಪ್ಯಾರ ತಗೊಳ್ಳಿ, ಮಾಡ್ತೇನೆ ಬ್ರೋ ವಿಡಿಯೋ. ಧ್ವನಿ ಸೂಪರ್ ನಿಮ್ದು ಬ್ರೋ, ನೀವ ನೋಡ್ರಂಗ್ ಸೂಪರ್ ಅಂದಿದ್ದೆ. Thanks bro.
ಆಮೇಲೆ ಮಾಡ್ತೀನಿ ಬ್ರದರ್, ಆ ಕಡೆಗೆ ವಿಡಿಯೋ, ಆ ಕಡೆದಲ್ಲಿ ವಿಡಿಯೋನ. ಎನ್ ಟಿ ಸಿ ಹಿಂದೆ ಇದೆ, ರಾಜ ಹಿಂದೆ ಬರ್ತಾ ಇದೆ ಬ್ರದರ್. ಫಸ್ಟ್ ರಾಜ ಬರ್ತಾ ಇದೆ.
ಅದ ಅಣ್ಣ, ಯಾವ ಕಡೆ ಹೋಗಾಕ ಬಿಡುವಲ್ರ.
ಇರೋರು.
ಹಬ್ಬ ಬಿಟ್ಟು ಮನಿಗ್ ಹೋಗೋದ.